ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲು ಪ್ರಮೋ ಏನಾಗುತ್ತೆ ನೋಡುವ. ಇಲ್ಲಿ ಆನಂದ್ ಏನೆಲ್ಲ ಆಯಿತು ಕನಕದುರ್ಗದಲ್ಲಿ ಹೇಳ್ತಾ ಇರ್ತಾನೆ. ಇದೆಲ್ಲ ಮಾಡಿದ್ದು ಇವರಂತ ಅವತ್ತೇ ನನಗೆ ಡೌಟ್ ಬಂತು. ಯಾಕೆಂದರೆ ನನಗೆ ಅಟ್ಯಾಕ್ ಆದ ಪ್ಲೇಸಲ್ಲಿ ನಂಜಮ್ಮ ಲಾಸ್ಟ್ ಟೈಮ್ ನಮಗೆ ಕಾಫಿ ಡೇ ಹತ್ರ ಸಿಕ್ಕಿದ್ಲಲ್ಲ, ಅವಳು ಅಲ್ಲೇ ಇದ್ಲು ಅಂತ ಹೇಳ್ತಾನೆ ಭೂಮಿಕನ ಹತ್ರ ಆನಂದ್. ಅದಕ್ಕೆ ನಾನು ರಿಟೈರ್ಡ್ ಆಗಿರೋ ಒಬ್ಬರು ಪೊಲೀಸ್ ಆಫೀಸರ್ ಹತ್ರ ಲಕ್ಷ್ಮೀಕಾಂತ್ ಅವರ ಮೇಲೆ ಆಗಿರುವ ಅಟ್ಯಾಕ್ FIR ಕಾಪಿಯನ್ನು ತೆಗಿಲಿಕ್ಕೆ ನಾನು ಹೇಳಿದ್ದೆ ಅಂತ ಹೇಳ್ತಾನೆ ಆನಂದ್. ಹೌದು, ಹೌದಾ ಅಂತ ಕೇಳ್ತಾಳೆ ಭೂಮಿಕಾ. ಹೌದು, ಈಗ ಅದು ಹುಡುಕಿಸಿದ್ದಾರೆ, ಅದರಲ್ಲಿ ಇವರ ಟೋಟಲ್ ಜಾತಕನೇ ಇದೆ ಅಂತ ಹೇಳ್ತಾನೆ ಆನಂದ್. ಅಷ್ಟೇ ಅಲ್ಲ ಅತ್ತಿಗೆ, ಇನ್ನು ಸ್ವಲ್ಪ ಹೊತ್ತಲ್ಲಿ FIR copy ಜೊತೆ ಅವರ ಫೋಟೋನೂ ನಮಗೆ ತಂದು ಕೊಡ್ತಾರೆ, ಇಲ್ಲಿಗೆ ತಂದು ಕೊಡ್ತಾರೆ ಅಂತ ಆನಂದ್ ಭೂಮಿಕನಿಗೆ ಹೇಳ್ತಾ ಇರ್ತಾನೆ. ನಮಗೆ ಮೊದಲು ಆ FIR copy photo ಎಲ್ಲ ಬಂದು ಕೈಗೆ ಸೇರಲಿ, ಆಮೇಲೆ ನಾವು ಏನು ಮಾಡೋದಂತ ನೋಡೋಣ. ಅಲ್ಲಿ ತನಕ ನಾವು ನಮಗೆ ಏನೇ ಏನು ಗೊತ್ತಿಲ್ಲ, ಏನು ಸಿಕ್ಕಿಲ್ಲ ಸಾಕ್ಷಿ, ಆ ಥರನೇ ಇರುವ ಅಂತ ಹೇಳ್ತಾನೆ ಆನಂದ್ ಭೂಮಿಕನ ಹತ್ರ. ಆವಾಗ ಭೂಮಿಕಾ ಹೇಳ್ತಾಳೆ, ಅದು ನಿಜ, ನಾವು ಕನ್ಫರ್ಮ್ ಆಗೋ ತನಕ ನಮಗೆ ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾಳೆ. ಇದರ ಜೊತೆಗೆ ನಂಜಿ ಮತ್ತು ಅವಳ ಗಂಡ ಏನಾದರೂ ಸಿಕ್ಕಿದ್ರೆ ಇನ್ನೂ ಎವಿಡೆನ್ಸ್ ಸ್ಟ್ರಾಂಗ್ ಆಗಿರೋದು ಅಂತ ಭೂಮಿಕಾ ಆನಂದಲ್ಲೇ ಹೇಳ್ತಾಳೆ. ಅವರು ಬಂದಿದ್ದರೆ ಎವಿಡೆನ್ಸ್ ಇನ್ನೂ ಸ್ಟ್ರಾಂಗ್ ಆಗ್ತಿತ್ತು, ಅವರ ಬಾಯಿಂದಲೇ ಸತ್ಯ ಹೇಳಿಸ್ಬೋದಿತ್ತು ಅಂತ ಹೇಳ್ತಾಳೆ ಭೂಮಿಕಾ. ಅದಕ್ಕೆ ಆನಂದ್ ಹೇಳ್ತಾನೆ, ಹೌದು ಅದು ನಿಜ, ಆದರೆ ನಾನು ಇಲ್ಲಿಗೆ ಬಂದಮೇಲೆ ಅವರನ್ನು ಹುಡುಕಿಸ್ಲಿಕ್ಕೆ ತುಂಬ ಪ್ರಯತ್ನ ಪಟ್ಟೆ, ಆದರೆ ನಾವು ಇಲ್ಲಿಗೆ ಈಚೆ ಬಂದ ಕೂಡಲೇ ಅವರು ಊರೇ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾನೆ ಆನಂದ್. ಅವರು ಸಿಕ್ಕಿಲ್ಲದ್ರೂ ಪರವಾಗಿಲ್ಲ ಅತ್ತಿಗೆ, ನಮಗೆ ಈ ರೆಕಾರ್ಡು ಸಿಗುತ್ತಲ್ಲ, ಇದರಿಂದನೇ ಇವರ ಬಂಡವಾಳ ನಾವು ಬಯಲಿಗೆ ತರ್ಬೋದು, ತುಂಬ ಒಳ್ಳೆ ನಮಗೆ ಸಾಕ್ಷಿ ಸಿಕ್ಕಿದೆ ಅಂತ ಹೇಳ್ತಾನೆ ಆನಂದ್. ಆವಾಗ ಅಪರ್ಣ ಹೇಳ್ತಾಳೆ, ಈ ಆನಂದ್ ಈ ಟೈಮಲ್ಲಿ ಇದು ವಿಷಯ ಬೇಡ ಅಂತ. ಅದಕ್ಕೆ ಆನಂದ್ ಹೇಳ್ತಾನೆ, ಇಲ್ಲ ಈ ಟೈಮಲ್ಲಿ ಆಗಬೇಕು, ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ವಿಷಯ ಅಂತ. ಭೂಮಿಕಾನ ಹೇಳ್ತಾಳೆ, ಹೌದು ಅಪರ್ಣ ಅವರೇ, ಇದು ಇವಾಗಲೇ ಆಗಬೇಕು, ಇಲ್ಲಾಂದರೆ ಈ ಸಾಕ್ಷಿ ಹೋಗುತ್ತೆ ನಮ್ಮ ಕೈಯಿಂದ, ಅದಕ್ಕೆ ಇಲ್ಲಿ ಇವತ್ತೇ ಅದು ಎಂಡ್ ಆಗಬೇಕು ಅಂತ ಹೇಳ್ತಾಳೆ. ಆಯ್ತತ್ತಿಗೆ, ಇವಾಗ ಹೋಗಿ ನೀವು ಫೋಟೋಶೂಟಿಗೆ ರೆಡಿಯಾಗಿ ಕರ್ಕೊಂಡು ಹೋಗಂತ ಅಪರ್ಣನಿಗೆ ಹೇಳ್ತಾನೆ ಆನಂದ್. ಹಾಗೆ ಆನಂದ್ ಅಂದ್ಕೊಳ್ತಾನೆ, ಆ ರೆಕಾರ್ಡ್ಸ್ ಎಲ್ಲ ಬಂದು ನನ್ನ ಕೈಗೆ ಸೇರಲಿ, ಆಮೇಲೆ ಇವರಿಗಿದೆ ಮಾರಿ ಹಬ್ಬ ಅಂತ. ಇಲ್ಲಿ ಆನಂದ್ ಪೊಲೀಸ್ಗೆ ಒಬ್ಬರಿಗೆ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿರ್ತಾನಲ್ಲ, ಅವರಿಗೆ ಫೋನ್ ಮಾಡಿ, ಶ್ಯಾಮ್ ಸುಂದರ್ ಎಲ್ಲಿದ್ದೀರಾ, ಹೌದಾ ನಾನು ಲೊಕೇಶನ್ ಕಳಿಸಿದ್ದೀನಲ್ಲ ಅಲ್ಲಿಗೆ ಕಳಿಸ್ಕೊಡಿ, ಒಂದು ಸೆಕೆಂಡ್ thanks ಮತ್ತು ಇಷ್ಟು ಎಲ್ಲ ಹೆಲ್ಪ್ ಮಾಡಿದ್ದಕ್ಕೆ ಅಂತ ಆನಂದ್ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಭೂಮಿಕಾನು ಅಲ್ಲಿಗೆ ಬರ್ತಾಳೆ. ಆನಂದ್ ಫೋನ್ ಇಟ್ಮೇಲೆ ಭೂಮಿಕನಲ್ಲಿ ಹೇಳ್ತಾನೆ, ಅತ್ತಿಗೆ ಇವತ್ತು ಆ ವಿಷಯ ಎಲ್ಲ ಕ್ಲಿಯರ್ ಆಗುತ್ತೆ, ಅವ್ರು ಈಗ ಬಂದೇ ಬಿಡ್ತಾರಂತೆ. ಅದೇ ಸಮಯಕ್ಕೆ ಶಕುಂತಲನ ಅಣ್ಣಲ್ಲಿ ಕೇಳ್ತಾ ಇರ್ತಾನೆ ಈ ವಿಷಯ. ಭೂಮಿಕಾ ಹೇಳ್ತಾ ಇರ್ತಾಳೆ, ತುಂಬ ಒಳ್ಳೆಯದಾಯಿತು, ಇವತ್ತೇ ಎಲ್ಲ ವಿಷಯಕ್ಕೂ ಫುಲ್ ಸ್ಟಾಪ್ ಸಿಗುತ್ತೆ, ನಮಗೊಂದು ವಿಜಯ ಸಿಗುತ್ತೆ ನಾವು ಅಂದ್ಕೊಂಡಿರೋ ವಿಷಯಕ್ಕೆ ಅಂತ ಹೇಳ್ತಾಳೆ. ಆವಾಗ ಅದನ್ನೆಲ್ಲ ಕೇಳಿಸ್ತಾ ಇರ್ತಾನೆ ಅವನು. ಆದರೆ ಅವನಿಗೆ ಕೇಳಿಸ್ತಾ ಇರಲ್ಲ, ಇವರೇನೋ ಗುಟ್ಟಾಗಿ ಮಾತಾಡ್ತಿದ್ದಾರಲ್ಲ ಅಂತ ಅಂದ್ಕೊಳ್ತಾನೆ. ಹಾಗೆ ಭೂಮಿ ಕೇಳ್ತಾಳೆ, ಇದು ವಿಷಯ ನಮ್ಮ ಸಾಕ್ಷಿ ಕೈಗೆ ಸೇರಿದ ಕೂಡಲೇ ಇದು ಗೌತಮಿಗೆಲ್ಲ ವಿಷಯ ಹೇಳುವಂತ. ಅದಕ್ಕೆ ಆನಂದ್ ಹೇಳ್ತಾನೆ, ಸಾಕ್ಷಿ ಕೈ ಸೇರಲಿ, ಆದರೆ ಈ ವಿಷಯನ ಸದ್ಯಕ್ಕೆ ನಾವು ಹೇಳೋದು ಬೇಡ ಅಂತ ಹೇಳ್ತಾನೆ. ಆವಾಗ ಭೂಮಿ ಕೇಳ್ತಾಳೆ, ನೀವು ಈ ಥರ ಹೇಳ್ತಿದ್ದೀರಾ? ಅಪರ್ಣ ಹೇಳಿದಾಗ, ಹೌದು ಅಪರ್ಣ ಹೇಳ್ದು ಸರಿ ಅಂತ ಅನ್ನಿಸ್ತಾ ಇದೆ. ಇವತ್ತು ನಾವು ಹೇಳಿದರೆ ಈ ಫಂಕ್ಷನ್ನೇ ಹಾಳಾಗುತ್ತೆ, ಒಂದು ಹಾಲಿಗೆ ಹುಳಿ ಹಿಂಡಿದಾಗೆ ಆಗುತ್ತೆ, ಎಲ್ಲರೂ ಸಪ್ಪೆ ಆಗುತ್ತಾರೆ ಈ ವಿಷಯದಿಂದ. ಸೊ ನಾವು ಇವತ್ತು ಒಂದು ದಿನ ಏನು ಗೊತ್ತಿಲ್ಲದಾಗೆ ಇರುವ ಅಂತ ಹೇಳ್ತಾನೆ ಭೂಮಿಕನಲ್ಲಿ. ಇಲ್ಲ ಆನಂದ್ ಅವರೇ, ನನಗೆ ಇವತ್ತೇ ಈ ವಿಷಯ ಗೌತಮಿಗೆ ಹೇಳುವ ಅಂತ, ಲಾಸ್ಟ್ ಟೈಮ್ ಮಾಡಿದ ತಪ್ಪು ಇವತ್ತು ಮಾಡೋದು ಬೇಡ, ಹಾಗೆ ಲಾಸ್ಟ್ ಟೈಮ್ ನಿಮಗೆ ಆದ ಸ್ಥಿತಿ ಮತ್ತೊಬ್ಬರಿಗೆ ಆಗೋದು ಬೇಡ, ಅದಕ್ಕೆ ಇವತ್ತೇ ಈ ವಿಷಯ ಗೌತಮ್ ಹತ್ರ ಹೇಳಬೇಕು ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಕದ್ದು ಮುಚ್ಚಿ ಕೇಳಿಸ್ತಿರುವ ಶಕುಂತಲ ಅಣ್ಣನಿಗೆ ರಹಸ್ಯ ದಾಖಲೆ ಏನೋ ಇರಬೇಕಂತ ಗೊತ್ತಾಗುತ್ತೆ. ಸೊ ಏನೋ ರಹಸ್ಯ ದಾಖಲೆ ಇವರು ಕಲೆಕ್ಟ್ ಮಾಡಿದ್ದಾರೆ, ಇದನ್ನು ಫಸ್ಟ್ ಹೋಗಿ ಸಿಸ್ಟರ್ನ ಕಿವಿಗೆ ಹಾಕಬೇಕಂತ ಓಡಿ ಹೋಗ್ತಾನೆ. ಆಲ್ಮೋಸ್ಟ್ ಈ ಸೀರಿಯಲ್ ಎಂಡಾಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಕಡೆಗೂ ಎಲ್ಲ ವಿಷಯ ಆನಂದ್ ಕೈಗೆ ಸೇರುವ ಇದರಲ್ಲಿ ಇದೆ. ನೋಡುವ ಸಿಗುತ್ತಾ ಇಲ್ಲದ್ರೆ ಶಕುಂತಲೆ ಏನಾದರೂ ಮಾಡಿ ಡೈವರ್ಟ್ ಮಾಡ್ತಲ್ಲ ಈ ವಿಷಯವನ್ನು, ಅವರ ಸಾಕ್ಷಿ ಇವರ ಕೈಗೆ ಸೇರದಾಗೆ ಏನಾದರೂ ಮಾಡ್ತಲ್ಲ, ಹಾಗೆ ಭೂಮಿಕನಿಗೆ ಏನಾದರೂ ಮಾಡ್ತಲ್ಲ ಅಂತ ನೋಡುವ. ಸೊ ಇಲ್ಲಿಗೆ ಈ ವಿಡಿಯೋ ಏನು ಮಾಡ್ತಿದ್ದೀನಿ. Bye, take care.